Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಚಿಕ್ಕದಾಗಿ ಒಂದು ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಇವತ್ತು ನಾಗರ ಪಂಚಮಿ ಹಬ್ಬ ಇದೆ. ಎಲ್ರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಮನೇಲೂ ಸೆಲೆಬ್ರೇಟ್ ಮಾಡ್ತಿದ್ದೀರಾ ಅಂದ್ಕೊಂಡಿದ್ದೀನಿ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ತುಂಬ ಬಿಸಿಲಿದೆ, ಕಾಣಿಸ್ತಿದ್ದೀನಾ ಇಲ್ವೋ ಗೊತ್ತಿಲ್ಲ. ನಾನಿವತ್ತು ನಿಮಗೆ ಒಂದು ಹೂವನ್ನ ತೋರಿಸ್ಬೇಕು ಅನ್ಕೊಂಡಿದ್ದೀನಿ. ಅದೇನಂದ್ರೆ ನೋಡಿ, ಇಲ್ಲಿ ಕಾಣಿಸ್ತಿದ್ಯಾ? ಇದೇನಂತ ಯಾರಿಗಾದ್ರೂ ಗೊತ್ತಾ?
ಎತ್ತು ಕೈಲಿ ಎತ್ತಿ ತೋರಿಸು.
ನಮ್ಮ ಅಪ್ಪ ಎತ್ತಿ ತೋರಿಸ್ತಿದ್ದಾರೆ. ಇದನ್ನ ಯಾರಾದ್ರೂ ನೋಡಿದ್ದೀರಾ? ನೋಡಿದ್ರೆ ನಿಮ್ಮನೆ ಹತ್ರನೂ ಇದೆಯಾ? ಇದು ಗೌರಿ ಹಬ್ಬ ಟೈಮಲ್ಲಿ ಆಗುವಂತ ಹೂ, ಗೌರಿ ಹೂ ಅಂತಾರೆ ಇದಕ್ಕೆ. ನೋಡಿ, ಇದನ್ನ ಗೌರಿ ಪೂಜೆಗೆ ಇದನ್ನ ಇಟ್ಟು ಪೂಜೆ ಮಾಡ್ತಾರೆ. ಇದ್ರ ಜೊತೆಗೆ ಇನ್ನೊಂದು ಹೂ ಇಡ್ತಾರೆ. ಅದೇನಂದ್ರೆ ಏನಂತ ಅದ್ರ ಹೆಸರು?
ಚಂದಳಕನ ಮರ.
ಹಾ?
ಚಂದಳಕ ಮರ.
ಎಂತ ಮರ?
ಚಂದಳಕ.
ಚಂದಳ್ಕ.
ಚಂದಳಕ.
ಚಂದಾಲ್ಕ ಮರ ಅಂತೆ ಅದು. ಇಲ್ಲಿ ಮನೆ ಹತ್ರ ಇಲ್ಲ, ಸ್ವಲ್ಪ ಅಲ್ಲಿ ಮೇಲೆ ಗುಡ್ಡದ ಹತ್ರ ಹೋಗ್ಬೇಕು. ಅಲ್ಲಿ ಫಾರೆಸ್ಟ್ ಇದೆ, ಅಲ್ಲಿ ಹೋಗ್ಬೇಕು. ನಾನು ತೋರಿಸ್ತೀನಿ ಹೇಗಿದೆ ಅಂತ ಅದನ್ನ. ನೋಡಿ, ಕಾಣಿಸ್ತಿದ್ಯಾ? ಇಂಗ್ಲೀಷಲ್ಲಿ ಇದಕ್ಕೆ ಗ್ಲೋರಿಯಸ್ ಲಿಲಿ ಅಂತಾರೆ. ನೋಡಿ, ಇದೇ ಫ್ಲವರ್ ಚೆನ್ನಾಗಿದೆ ಅಲ್ಲ? ಇದು ಎಲ್ಲ ಟೈಮಲ್ಲಿ ಆಗಲ್ಲ. ಗೌರಿ ಹಬ್ಬ ಇನ್ನೇನು 3 ವೀಕ್ಸ್ 4 ವೀಕ್ಸ್ ಇದೆ ಅಲ್ಲ, 1 ಮಂತ್ ಇದೆ ಅನ್ನುವಾಗ ಇದಾಗುತ್ತೆ. ನೋಡಿ, ಎಲ್ಲೇ ಹೋದ್ರು ಇಲ್ಲೊಬ್ಬ ಇಲ್ಲಿ 3 ಜನ ನಮ್ಮ ಹಿಂದೆನೆ ಇರ್ತಾರೆ. ಅದು ಕಾರ್ಡ್ ಹತ್ರ ಹೋಗ್ತಿದೀವಂತೆ ನಮ್ಮ ಹಿಂದೆನೆ. ಯಾರು?
ಕುಂಡ.
ಇದು ನೋಡಿ, ನಮ್ದು ವಾಟರ್ ಟ್ಯಾಂಕ್ ಫುಲ್ ಆದ್ರೆ ಕರೆಂಟ್ ಇಲ್ಲ ಅಂದ್ರೆ ಬೇಕಾದ್ರೆ ಒಂದ್ ವಾರ ಬರುತ್ತೆ ನೀರು, ವೇಸ್ಟ್ ಮಾಡಿಲ್ಲ. ಇದನ್ನ ನಾವು ಬೋರ್ ವಾಟರ್ ಏನಿದೆ ಅದನ್ನ ಇದಕ್ಕೆ ತುಂಬಿಸ್ತೀವಿ. ಇವಾಗ ನಾವು ಯಾವ್ದಪ್ಪದ ಗಿಡ?
ಚಂದಳಕನ ಮರ.
ಚಂದಾಳ್ಕನ ಮರ ಎಲ್ಲಿದೆ ಅಂತ ಹುಡುಕ್ತಾ ಹೋಗ್ತಿದೀವಿ.
ಹುಡುಕ್ತಾ ಹೋಗ್ತಾ ಇದ್ವಿ.
ಯಾವ ಸೈಡ್ ಹೋಗ್ಬೇಕು? ಯಾವ ಸೈಡು? ಹಾ, ನನ್ಗಿಂತ ಮುಂಚೆನೆ ಹೋಗ್ತಿದೆ ನಾಯಿ ದಾರಿ ತೋರ್ಸಕ್ಕೆ. ನೋಡಿ ಎಷ್ಟು ಸ್ಪೀಡ್ ಓಡ್ತಾ ಇದೆ ಅಂತ. ಒಲಿಂಪಿಕ್ಸ್ ಆಗ್ತಿದೆ, ಕಳಿಸ್ಬೋದಿತ್ತು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ಮ
ಅಲ್ಲಪ್ಪ, ಅವರಿಬ್ರು ಎಲ್ಲೋದ್ರ? ಓಡಿ ಆಗಿದೆ ಅಷ್ಟು ಬೇಗ. ಎಲ್ಲಿ?
ಹೂವು ಆಗ್ತದೆ.
ಯಾವುದು? ನಮ್ಮ ಮನೆ ಹತ್ರ ಸ್ವಲ್ಪ ಮೇಲ್ಗಡೆ ಬಂದ್ರೆ ಫುಲ್ ಫಾರೆಸ್ಟ್ ನೋಡಿ, ಎಲ್ಲಿ ನೋಡಿದ್ರು ಕಾಡು ಕಾಡು ಕಾಡು. ಬಟ್ ಚೆನ್ನಾಗಿರುತ್ತೆ. ಇಲ್ಲಿಂದ ಸ್ವಲ್ಪ ಮುಂದೋದ್ರೆ ಬೇರೆ ಮನೆಗಳು ಸಿಗುತ್ತೆ. ನಮ್ಗೆ ಚಂದಳ್ಕ ಮರ ಸಿಗ್ತಾನೆ ಇಲ್ಲ ಗೈಸ್, ಹುಡುಕಿ ಹುಡುಕಿ ಸಾಕಾಯ್ತು. ಅದ್ರಲ್ಲಿ ಹೂವಾಗಿಲ್ಲಲ್ಲ. ಯಾವ್ದು? ಹೂವಾಗಿಲ್ಲ, ಚಿಕ್ಕ ಚಿಕ್ಕ ಕಾಣಿಸ್ತಿದ್ಯಾ? ಇದೇ ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಇದೇ ಚಂದಳ್ಕ ಅಂತೆ. ಈ ಹೂ ಮತ್ತೆ ಅವಾಗ್ಲೇ ತೋರಿಸ್ತಲ್ಲ ಗೌರಿ ಹೂ, ಗ್ಲೋರಿಯಸ್ ಅಲ್ಲಿ ಅದೆರಡಿಟ್ಟು ಪೂಜೆ ಮಾಡ್ತಾರೆ ಗೌರಿಗೆ. ಈ ಹೂ ಆಗಿಲ್ಲ, ಇದು ಚಿಕ್ಕ ಇದು. ಬಿಳಿ ಹೂ ಆಗುತ್ತಾ? ಅದೆಲ್ಲಾರು ಇರ್ಬೋದು, ನೋಡೋಣ ನೋಡೋಣ, ಎಲ್ಲಾದ್ರು ಇದೆಯಾ ಅಂತ ನೋಡ್ತೀನಿ. ಇದೊಂದ್ಸಲ ನೋಡ್ಕೊಬಿಡಿ. ದೂರ ಹೋಗ್ಬೇಕಾ?
ನಾವು
ಎಷ್ಟು ಮೇಲೆ?
ಮೋನೆ
ನೋಡಿ ಗೈಸ್, ನಾವು ವರ್ಕ್ ಎಲ್ಲ ಬಿಟ್ಟು ವರ್ಕ್ ಮಾಡ್ತಾ ಇದ್ದೆ, ಅದನ್ನ ಬಿಟ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತಿದ್ದೀನಿ. ವಿಡಿಯೋನ ನೋಡೋದಷ್ಟೇ ಅಲ್ಲದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನನ್ನ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಏನು ಮಿಸ್ಟೇಕ್ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದನ್ನ ಸರಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಪ್ರಯತ್ನ ಪಡೋದಲ್ಲ, ಸರಿ ಮಾಡ್ಕೊತೀನಿ. ಎಲ್ಲಿ ನೋಡಿದ್ರು ಕಾಡು ಕಾಡು ಕಾಡು. ನೋಡಿ ಇಲ್ಲಿ ಫಾರೆಸ್ಟ್ ಮಾಡಿರೋ ಗುಂಡಿಗಳು. ಅಯ್ಯೋ, ಎಲ್ಲಿಯಪ್ಪ? ಎಲ್ಲಿ ಕಾಣಿಸ್ತಾನೆ ಇಲ್ಲ?
ಹತ್ರ ಹೋಗಿ ಮಾಡು.
ಆಗಿಲ್ಲ ಅಲ್ಲ. ನೋಡಿ ಗೈಸ್, ಕಾಣಿಸ್ತಿದ್ಯಾ? ಇರಿ ನೋಡಿ, ಇದೆ ಚಂದಾಳ್ಕನ ಮರ, ಚಂದಾಳ್ಕನ ಹೂ. ನಾನು ಇವತ್ತೇ ನೋಡಿದ್ದು ಇದನ್ನ. ಮತ್ತೆ ಅವಾಗ್ಲೇ ತೋರಿಸಿದ ಹೂವನ್ನ ಎರಡನ್ನ ಬಳಸಿ ಇಟ್ಟು ಗೌರಿ ಪೂಜೆ ಮಾಡ್ತಾರೆ. ಎಲ್ಲ ಇನ್ನೂ ಅರಳ್ಬೇಕಷ್ಟೇ ಹೂ.
ಎಲ್ಲ ಒಂದು ಇನ್ನೊಂದು ತಿಂಗಳು ಉಂಟಲ್ಲ.
ಈಗ ಚೆನ್ನಾಗಿ ಹೂ ಅರಳಿದ್ಮೇಲೆ ಮತ್ತೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ, ನೋಡ್ಕೊಳ್ಳಿ. ನಾವಿವಾಗ ಏನ್ ಮಾಡ್ತಿದೀವಿ ಅಂದ್ರೆ, ಕಾಡಲ್ಲಿ ಅಣಬೆಗಳು ಸಿಗ್ತವೆ, ಮಶ್ರೂಮ್ ಕಾಡಲ್ಲಿ ಸಿಗುವಂಥದ್ದು, ಮಣ್ಣೊಳಗೆಲ್ಲ ಇರುತ್ತೆ. ಅದನ್ನ ಹುಡುಕ್ತಿದಾರೆ ಅಪ್ಪ. ನಾನು ಹಿಂದೆಲ್ಲ ಬರ್ತಿದ್ದೀನಿ, ಎಲ್ಲಾದ್ರೂ ಸಿಕ್ಕಿದ್ರೆ ವಿಡಿಯೋ ಮಾಡಾಕೋಣ ಅಂತ. ಬಟ್ ಸಿಕ್ತಿಲ್ಲ, ಹುಡ್ಕಿ ಹುಡ್ಕಿ ಸಾಕಾಯ್ತು. ಆ ಅಮ್ಮ ಆಗ ಬಂದಿದ್ರು ಅವಾಗ್ಲೇ. ಚೆನ್ನಾಗಿದೆ ಅಲ್ಲ ಇಲ್ಲಿ ಪ್ಲೇಸ್ ಎಲ್ಲ? ಅವಾಗೆಲ್ಲ ಇಲ್ಲಿ ತುಂಬಾ ಹಣ್ಣಿನ ಮರ ಎಲ್ಲ ಇರ್ತಿತ್ತು ಕಾಡಲ್ಲಿ. ಆಗ ಹಣ್ಣು ಚಿಕ್ಕ ಬೇಕಾದ್ರೆ ಸ್ಕೂಲಿಗೆ ಹೋಗ್ಬೇಕಾದ್ರೆ ಕಾಡಿಗೆ ಬಂದು ಎಲ್ಲ ಕುಯ್ಕೊಂಡು ಹೋಗಿ ತಿಂತಿದ್ವಿ. ಬಟ್ ಇವಾಗ ಯಾವ ಮರನೂ ಇಲ್ಲ. ಇವಾಗ ಜಸ್ಟ್ ಅದೆಲ್ಲ ಮೆಮೊರೀಸ್ ಅಷ್ಟೇ. ವೆರೈಟಿ ವೆರೈಟಿ ಫ್ರೂಟ್ಸ್ ಇತ್ತು ಆ ಕಾಡಲ್ಲಿ. ನೋಡಿ ಹಾವಿನ ಹುತ್ತ ಹೇಗ್ ಬೆಳ್ಕೊಂಡಿದೆ ಅಂತ. ಒಳಗಡೆ ಹಾವಿದೆಯೋ ಅಲ್ವೋ ಗೊತ್ತಿಲ್ಲ. ಅಷ್ಟಿಲ್ಲಿಂದ ಹೋಗೋಣ. ಓ ಶೆಟ್, ಯಾರೋ ಕಿತ್ಕೊಂಡು ಹೋಗಿದ್ದಾರೆ. ನಮ್ಮಪ್ಪ ಪಾಪ ಹುಡ್ಕೊಂಡು ಬಂದಿದ್ದು ವೇಸ್ಟ್ ಆಯ್ತು.
ಇದೆ ಹಣ್ಣು ಗರ್ಭ.
ನಾನು ಅವಾಗ್ಲೇ ಹೇಳ್ದೆ ಅಲ್ಲ, ಕಾಡಲ್ಲಿ ಸಿಗೋ ಫ್ರೂಟ್ಸ್ ಎಲ್ಲ ತಿಂದು ಇದೊಂದೇ ಮರದಿಂದ ಬಿದ್ದು ಹಾಳಾಗಿದೆ ಇಲ್ಲಿ ಬಿದ್ದು. ಇದು ಹಣ್ಣಾದ್ರೆ ಒಂಥರ ಪರ್ಪಲ್ ಕಲರ್ ಆಗುತ್ತೆ. ಅದನ್ನೆಲ್ಲ ತಿಂತಿದ್ವಿ ಮುಂಚೆ ಚಿಕ್ಕ ಬೇಕಾದ್ರೆ.
ನೋಡಿ ಗಾಯ್ಸ್, ನಾವು ಹುಡ್ಕೊ ಬಂದಿದ್ದು ಅಣಬೆ ಸಿಕ್ತು. ಇಲ್ಲಿ ಕಾಡಲ್ಲಿ ಸಿಗುವಂಥ ಮಶ್ರೂಮ್ ಅಂತ ಹೇಳಿದ್ದಲ್ಲ, ಸಿಕ್ತು. ನೋಡಿ, ಇದನ್ನು ಕ್ಲೀನ್ ಮಾಡ್ತಿದ್ದಾರೆ. ನೋಡಿ, ಈ ಥರ ಇರುತ್ತೆ.
ಒಳಗಡೆ ಬೆಳೆದ್ರೆ ಕಪ್ಪಾಗ್ತದೆ, ಇಲ್ಲದ್ರೆ ಬಿಳಿ ಇರ್ತದೆ.
ಇದು ಬೆಳ್ಕೊಂಡ್ರೆ ಒಳಗಡೆ ಬ್ಲ್ಯಾಕ್ ಕಲರ್ ಇರುತ್ತೆ ಅಂತ, ಇಲ್ಲಾಂದ್ರೆ ವೈಟ್ ಕಲರಲ್ಲಿ ಇರುತ್ತೆ. ಇದನ್ನ ಫ್ರೈ ಮಾಡ್ತಾರೆ, ಸಖತ್ತಾಗಿರುತ್ತೆ ತಿನ್ನೋದಕ್ಕೆ. ಸಿಟಿಲಿದ್ದವರಿಗೆ ಎಲ್ಲ ಇದು ಸಿಗಲ್ಲ ಅನ್ಸುತ್ತೆ. ಮಾರ್ಕೆಟಲ್ಲಿ ಸಿಗುತ್ತಾ ಇದು?
ಹ್ಞೂ.
ಸಿಗಲ್ಲಲ್ಲ. ಇವಾಗ ಮನೆ ಕಡೆ ಬರ್ತಿದ್ದೀವಿ. ಏನ್ ಮಾಡ್ತಿದ್ದೀರ ಇಲ್ಲಿ? ಹ್ಮ್? ಹೋಗೋಣ ಬನ್ನಿ. ಇಲ್ಲಿವರೆಗೆ ಯಾರು ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿದ್ದೀರಾ, ಸ್ವಲ್ಪ ನೋಡಿದವ್ರಿಗೂ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. Thanks for watching. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದನ್ನ ಮರಿಬೇಡಿ, ಲೈಕ್ ಮಾಡಿ. ಈ ವಿಡಿಯೋ ನೋಡ್ತಿರೋರು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ನು ಮಾಡ್ಕೊಳ್ಳಿ. Thanks for watching, bye.